ಪ್ರಧಾನಿಯವರ ಆಶಯದಂತೆ ಸ್ವಾವಲಂಬಿ ಭಾರತ ನಿರ್ಮಾಣಕ್ಕೆ ಪೂರಕವಾಗಿ ಮೈಸೂರು ಮಹಾನಗರ ಪಾಲಿಕೆ ವತಿಯಿಂದ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಶಾಸಕ ಎಂ. ನಾಗೇಂದ್ರ ಬೀದಿ ಬದಿ ವ್ಯಾಪಾರಿಗಳಿಗೆ ಆರ್ಥಿಕ ನೆರವನ್ನು ವಿತರಿಸಿದರು. ಬಳಿಕ ಅವರು, ಬೀದಿ ಬದಿ ವ್ಯಾಪಾರಿಗಳನ್ನು ಆರ್ಥಿಕವಾಗಿ ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಈ ಯೋಜನೆ ಉಪಯುಕ್ತವಾಗಿದ್ದು, ವ್ಯಾಪಾರಿಗಳು ಅದರ ಲಾಭವನ್ನು ಸಮರ್ಪಕವಾಗಿ ಬಳಸಿಕೊಳ್ಳಬೇಕು ಎಂದರು.
ಫುಟ್ಪಾತ್ ವ್ಯಾಪಾರಗಾರರು ಇದ್ದಾರೆ, ನಿಮ್ಮ ಮೂಲಕ ತಿಳಿಸೋದಿಷ್ಟೇ, ಯಾರಿಗೆ ಅಪ್ಲಿಕೇಶನ್ ಸಿಕ್ಕಿಲ್ಲ ಅವರು ಆ ಆಧಾರ್ ಕಾರ್ಡ್ಗೆ ಅವ್ರ ಮೊಬೈಲ್ ಅನ್ನ ಲಿಂಕ್ ಮಾಡ್ಕೊಳ್ಳುವಂಥದ್ದು, ಮತ್ತೆ ಈಗಾಗಲೇ ರಸ್ತೆ ಬದಿ ವ್ಯಾಪಾರಗಾರರಿಗೆ ಈಗಾಗಲೇ ಗುರುತಿನ ಚೀಟಿಯನ್ನ ಸಹ ನಾವು ನಗರ ಪಾಲಿಕೆಯಿಂದ ಕೊಟ್ಟಿದ್ದೀವಿ. ಬೈ ಚಾನ್ಸ್ ಆ ಗುರುತಿನ ಚೀಟಿ ಇಲ್ಲ ಅಂದ್ರೆ ಅವ್ರ ರೆಕಮೆಂಡೇಶನ್ಗೆ ಒಂದು ಲೆಟರ್ನು ಸಹ ನಗರ ಪಾಲಿಕೆ ನಮ್ಮ ADC ಅವರು ಕೊಡ್ತಾರೆ, ಶಶಿಕುಮಾರ್ ಅವರು.
ರೆಕಮೆಂಡ್
ದಯಮಾಡಿ ಬಂದು ನೀವೆಲ್ಲರನ್ನು ಅಪ್ರೋಚ್ ಮಾಡಿ ನಿಮ್ಮ ಸಂಕಷ್ಟಗಳನ್ನ ಬಗೆಹರಿಸ್ಕೊಳ್ಳೋ ನಿಟ್ಟಿನಲ್ಲಿ ಪ್ರಯತ್ನಗಳನ್ನ ಮಾಡಬೇಕು. ನಿಮ್ಮ ಜೀವನದ ಸ್ಥಿತಿಗತಿಗಳನ್ನ ಬದಲಿಸ್ಕೊಳ್ಬೇಕು.
ಒಂದು ಮಹತ್ವದ ಯೋಜನೆಯನ್ನ ಮಾನ್ಯ ಪ್ರಧಾನಮಂತ್ರಿಗಳು ಇಡೀ ರಾಷ್ಟ್ರದಾದ್ಯಂತ ಜುಲೈ 1ನೇ ತಾರೀಕು 2020ರಿಂದ ಜಾರಿಗೊಳಿಸಿದ್ದಾರೆ.
ಮೈಸೂರು ಮಹಾನಗರ ಪಾಲಿಕೆ ಹೆಚ್ಚುವರಿ ಆಯುಕ್ತ ಶಶಿಕುಮಾರ್, ಕೇಂದ್ರ ಸರ್ಕಾರದ ಯೋಜನೆಯನ್ನು ಫಲಾನುಭವಿಗಳಿಗೆ ತಲುಪಿಸುವ ನಿಟ್ಟಿನಲ್ಲಿ ಅಗತ್ಯ ಕ್ರಮಗಳನ್ನು ಕೈಗೊಂಡಿದ್ದು, ನಗರದಲ್ಲಿ ಸುಮಾರು 12,000 ಬೀದಿ ಬದಿ ವ್ಯಾಪಾರಿಗಳಿಗೆ ತಲುಪಿಸುವ ಗುರಿ ಹೊಂದಲಾಗಿದೆ ಎಂದರು.
ಈ ಯೋಜನೆ ಮಾರ್ಚ್ 2022ರವರೆಗೆ ಇಡೀ ರಾಷ್ಟ್ರದಲ್ಲಿ ಅನುಷ್ಠಾನದಲ್ಲಿ ಇರ್ತದೆ. ನಮ್ಮ ಮೈಸೂರು ಮಹಾನಗರ ಪಾಲಿಕೆಗೆ ಸುಮಾರು 12,500 ಗುರಿಯನ್ನ ಸರ್ಕಾರ ನಿಗದಿಪಡಿಸಿದೆ. ಈಗಾಗಲೇ ನಾವು 10,000 ಬೀದಿ ಬದಿ ವ್ಯಾಪಾರಿಗಳು ಆನ್ಲೈನಲ್ಲಿ ನೋಂದಣಿ ಮಾಡಿಕೊಂಡಿದ್ದಾರೆ. ಈಗಾಗಲೇ ನಾವು 10,000 ಜನರು ಈ ಯೋಜನೆಯ ಸೌಲಭ್ಯವನ್ನು ಪಡ್ಕೊಂಡಿದ್ದಾರೆ. 1,500 ಜನಕ್ಕೆ ಸಾಲ ಮಂಜೂರಾತಿ ಆಗಿದೆ.
ಫಲಾನುಭವಿ ಜಾವೀದ್ ಸುಮಾರು 20 ವರ್ಷಗಳಿಂದ ರಸ್ತೆ ಬದಿ ವ್ಯಾಪಾರದಲ್ಲಿ ನಿರತವಾಗಿದ್ದು, ಪ್ರಧಾನಮಂತ್ರಿಯವರ ಆತ್ಮನಿರ್ಭರ ಭಾರತ ಯೋಜನೆಯಡಿ ಆರ್ಥಿಕ ಸಹಾಯ ದೊರೆತಿರುವುದು ಸಂತಸವಾಗಿದೆ ಎಂದರು.
10-12 ವರ್ಷದಿಂದ ನಾವು ಫುಟ್ಪಾತ್ ವ್ಯಾಪಾರ ಮಾಡ್ತಾ ಇದ್ದೀವಿ. ನಮ್ಮಿಂದ ಬೇರೆ ಫುಟ್ಪಾತ್ ವ್ಯಾಪಾರವ್ರಿಗೂ ಇದು ಯೋಚನೆ ಇದಾಗಲಿ, ಸಿಕ್ಕಲಿ.
ಮತ್ತೋರ್ವ ವ್ಯಾಪಾರಿ ನಾಗರಾಜ್, ಕೋವಿಡ್-19 ಸಂಕಷ್ಟದಿಂದ ಜೀವನ ನಿರ್ವಹಣೆ ಕಷ್ಟಕರವಾಗಿತ್ತು.
ನಾವು 10 ವ್ಯಾಪಾರಗಳು ಮಾಡ್ತಾ ಇದ್ವಿ.
ಕೇಂದ್ರದ ಈ ಯೋಜನೆಯಿಂದ ವ್ಯಾಪಾರಿಗಳಿಗೆ ಆರ್ಥಿಕ ನೆರವು ದೊರೆತಿರುವುದು ಅವರ ಜೀವನ ನಿರ್ವಹಣೆಗೆ ಅನುಕೂಲವಾಗಿದೆ ಎಂದರು.
ಈ ಲೋನಿಂದ, ಪ್ರಧಾನಮಂತ್ರಿ ಲೋನಿಂದ ನಮ್ಗೆ ಭಾಳ ಉಪಯೋಗ ಆಗ್ತಾ ಇದೆ. ಕೋವಿಡ್ ಸಮಯದಿಂದ ಭಾಳ ತೊಂದರೆಗಳು, ಸಂಕಟಗಳೆಲ್ಲ ಅನುಭವಿಸಿದ್ವಿ. ಭಾಳ ಸಾಲ ಸೋಲ ಎಲ್ಲ ಮಾಡ್ಕೊಂಡಿದ್ವಿ. ದಯವಿಟ್ಟು ಇದರಿಂದ ಭಾಳ ನಮ್ಗೆ ಉಪಯೋಗ ಆಗ್ತಾಯಿದೆ. ಎಲ್ಲರಿಗೂ ಸಿಗಲಿ ಅಂತ ಆಸೆ ಪಡ್ತಿದ್ದೀವಿ ನಾವು.